ಸಿಎಂ ಡಿಸಿಎಂ ಕುರ್ಚಿ ಕದನಕ್ಕೆ ಕ್ಲೈಮ್ಯಾಕ್ಸ್. ನಾಳೆ ಡಿಕೆಶಿ ಜೊತೆ ಸಿದ್ದು ಬ್ರೇಕ್ಫಾಸ್ಟ್ ಮೀಟಿಂಗ್. ಹೈಕಮಾಂಡ್ ಆದೇಶಕ್ಕೆ ಬದ್ಧ ಎಂದ ಚೀಫ್ ಮಿನಿಸ್ಟರ್. ಹೈಕಮಾಂಡ್ ಅಂಗಳದಲ್ಲಿ ಕೊಟ್ಟ ಮಾತಿನ ಕದನ, ಪಟ್ಟದಾಟಕ್ಕೆ ಬ್ರೇಕ್ ಹಾಕಲು ವರಿಷ್ಠರ ಸರ್ಕಸ್. ಸಿದ್ದು ಡಿಕೆಗೆ ಯಾವುದೇ ಕ್ಷಣದಲ್ಲೂ ಬುಲ. ಗದ್ದುಗೆ ಗುದ್ದಾಟದಲ್ಲಿ ಸಮುದಾಯಗಳ ವಾರ್, ಡಿಕೆಗೆ ಪಟ್ಟ ಕಟ್ಟುವಂತೆ ಒಕ್ಕಲಿಗರ ಪಟ್ಟು. ಸಿದ್ದು ಬೆನ್ನಿಗೆ ನಿಂತ ಅಹಿಂದ ನಾಯಕ. ಕೇಸರಿ ಪಡೆಗೆ ಕುರ್ಚಿ ಕಿತ್ತಾಟದ ಅಸ್ತ್ರ. ಸರ್ಕಾರ ಪತನ ಆಗತ್ತೆ ಅಂತ ಬಿಜೆಪಿ ಭವಿಷ್ಯ ಹೈಕಮಾಂಡ್ ಸರಿ ಮಾಡುತ್ತೆ ಎಂದ ಕೈಪಡೆ. ಕಡಲ ನಗರಿ ಉಡುಪಿಯಲ್ಲಿ ಮೋದಿ ಮೇನಿಯಾ. ಕನಕನ ಕಿಂಡಿ ಸ್ವರ್ಣ ಲೇಪನ ಲೋಕಾರ್ಪಣೆ. ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಮೋ ಪೂಜೆ.